ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಪಾಪ ಆರಾಧನಾ ಅಮ್ಮ ರೇವತಿ ಅವರ ಆರೋಗ್ಯ ಸರಿಯಿಲ್ಲ, ಅವರ ಹಾರ್ಟಲ್ಲಿ ಪ್ರಾಬ್ಲಮ್ ಅದ. ಹಾಗಾಗಿ ಇಲ್ಲಿ ಅವರನ್ನು ಚೆನ್ನಾಗಿ ನೋಡ್ಕೋಬೇಕು, ಅವ್ರಿಗೆ ಆಪ್ರೇಷನ್ ಮಾಡಬೇಕು. ಆದಷ್ಟು ಬೇಗ ಆಪ್ರೇಷನ್ ಮಾಡ್ದ ಹೊರತು ಅವರ ಜೀವಕ್ಕೆ ಅಪಾಯ ಇದೆ ಅಂತ ಡಾಕ್ಟರ್ ಹೇಳಿದ್ದಾರೆ. ಆದರೆ ಈ ಒಂದು ವಿಷಯನ ಆರಾಧನಾ ಯಾರ ಹತ್ರ ಕೂಡ ಬಿಟ್ಕೊಡ್ತಿಲ್ಲ. ಯಾಕಂದರೆ ಈ ಒಂದು ವಿಷಯ ಗೊತ್ತಾದರೆ ಅಮ್ಮನಿಗೆ ಆಘಾತ ಆಗತ್ತೆ ಅಂತ ಆ ಒಂದು ವಿಷಯನ ಮುಚ್ಚಿಡ್ತಿದ್ದಾಳೆ. ಆದರೆ ಇಲ್ಲಿ ಮನೆಗೆ ಬರ್ತದಾಗ ಈ ಕಡೆ ಮಹೇಶ್ ಹಾಗೆ ಸಿರಿ ಎಲ್ರಿಗೂ ಕೂಡ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ, ಅಮ್ಮನ ಕೈಲಿ ಯಾವುದೇ ಕೆಲಸ ಮಾಡಿಸ್ಬೇಡಿ, ಅಮ್ಮ ಪಾಪ ಇಷ್ಟು ವರ್ಷ ನಮಗೋಸ್ಕರ ದುಡ್ತಿದ್ದಾಳೆ, ಅವಳನ್ನು ಚೆನ್ನಾಗಿ ನೋಡ್ಕೊಳ್ಳೋದು ನಮ್ಮ ಧರ್ಮ, ದಯವಿಟ್ಟು ಚೆನ್ನಾಗಿ ನೋಡ್ಕೊಳ್ಳಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾಳೆ. ಆದರೆ ಇಲ್ಲಿ ಅಮ್ಮಂಗೂ ಡೌಟ್ ಬರುತ್ತೆ, ಸುಶಾಂತ್ಗೂ ಡೌಟ್ ಬರುತ್ತೆ, ಮಹೇಶ್ ಸಿರಿಗೂ ಡೌಟ್ ಬರುತ್ತೆ. ಏನಿದು, ಯಾಕೆ ಇಷ್ಟು ಸ್ಟ್ರೆಸ್ ಮಾಡಿ ಈ ರೀತಿ ಹೇಳ್ತಿದ್ದಾರೆ ಅಂತ, ಏನೋ ಆಗಿರಬಹುದು ಅಂತ. ಆದರೆ ಇಲ್ಲಿ ಆರಾಧನಾ ಮಾತ್ರ ಯಾವುದೇ ಕಾರಣಕ್ಕೂ ವಿಶ್ವನ ಬಿಟ್ಟುಕೊಡುವುದಿಲ್ಲ. ನಂತರ ಈ ಕಡೆ ಆರಾಧನಾ ಸುಶಾಂತ್ಗೂ ಕೂಡ ಡಾಕ್ಯುಮೆಂಟ್ಸ್ನ ತೋರಿಸ್ದೆ ಅವಸಿಡ್ತಾಳೆ. ಈ ಕಡೆ ಸುಶಾಂತ್ ಕೇಳಿದ್ರು ಕೂಡ ಸುಳ್ಳು ಹೇಳ್ತಾಳೆ. ಆದರೆ ಇಲ್ಲಿ ಸಿರಿ ಆಗಲಿ ಮಹೇಶ್ ಅವರಾಗಲಿ ಪಾಪ ರೇವತಿ ಅವ್ರಿಗೆ ರೆಸ್ಟ್ ಕೊಡೋದಿಲ್ಲವೇ ಇಲ್ಲ. ರೇವತಿ ಅವರು ಕತ್ತೆ ಥರ ದುಡಿತಿದ್ದಾರೆ. ಈ ಕಡೆ ಆರಾಧನಾ ಕೇಳ್ಕೊಂಡ್ರು ಕೂಡ ಈ ಕಡೆ ಸಿರಿ ಮತ್ತು ಮಹೇಶ್ ಅವರು ತಮ್ಮ ಕೆಲಸನ ಮಾಡಿಕೊಂಡು ಆರಾಮಾಗಿ ಟೈಮ್ ಪಾಸ್ ಮಾಡ್ಕೊಂಡು ನಿಂತಿದ್ದಾರೆ. ಪಾಪ ಅದನ್ನು ನೋಡೋಕ್ಕಾಗದೆ ಆರಾಧನಾ ಯಾಕೆ ಈ ರೀತಿ ಮಾಡ್ತಿದ್ರ ಅಂತ ಕೇಳೋದಕ್ಕೆ, ಬೇಕಿದ್ರೆ ನೀನೇ ಬಂದು ಮಾಡು, ನಿಮ್ಮ ಅಮ್ಮನ ನೀನೇ ನೋಡ್ಕೊ, ಬೇರೆಯವ್ರಿಗೆ ಮಾತ್ರ ಉಪದೇಶ ಕೊಡೋದ, ಯಾಕೆ ಈ ಮನೆಗೆ ಬರಲ್ಲ ಅಂತ ಸ್ವಾಭಿಮಾನ ಅಲ್ಲ, ಆ ಸ್ವಾಭಿಮಾನನೇ ಹೆಚ್ಚಲ್ವಾ ಅಮ್ಮಂಗೆ ಅಂತ ಅಂತ ಸಿರಿ ಕೇಳ್ತಿದ್ದಾಗೆ ನನ್ನ ಅಮ್ಮನೇ ಹೆಚ್ಚು ಅಂತ ಹೇಳಿ ಬಿಂದಿಗೆನ ತಗೊಂಡು ಒಳಗಡೆ ಬರ್ತಾಳೆ. ಇಲ್ಲಿ ಊಟ ನೋಡಿದ್ರೆ ಅಡುಗೆ ಇಲ್ಲ, ಸಿರಿ ಮಾಡು ಅಂದರೆ ಮಾಡ್ತಾ ಇಲ್ಲ. ಫೈನಲಿ ಆರಾಧನೆ ಎಷ್ಟೇ ಟಯರ್ಡ್ ಆಗಿದ್ರೂ ಕೂಡ ಅಡುಗೆ ಮಾಡಿ ಎಲ್ರಿಗೂ ಊಟ ಬಡಿಸ್ತಾಳೆ, ಊಟ ಕೊಡ್ತಾಳೆ. ನಂತರ ನೀನು ಅಂತ ಕೇಳಿದಕ್ಕೆ ಅಮ್ಮ ಆಮೇಲೆ ಮಾಡ್ತೀನಿ ಅಂತಾಳೆ. ನಂತರ ಏನಮ್ಮ ಇದು, ನಿನ್ನ ಕಾಳಜಿ ನೋಡ್ತಿದ್ರೆ ಭಯ ಆಗ್ತದೆ, ಏನೋ ನನಗಾಗಿರ್ಬೋದು, ನೀನು ಮುಚ್ಚಿಡ್ತಿದ್ಯಾ ಅನಿಸ್ತಿದೆ ಅಂದಾಗ, ಇಲ್ಲ ಅಮ್ಮ ನಿನ್ನ ಆರೋಗ್ಯ ಚೆನ್ನಾಗಿರಲಿ, ಸ್ವಲ್ಪ ವೀಕ್ ಇದೆಯಾ, ಏಜ್ ಆಗ್ತಿದೆ ಅಂತಷ್ಟೇ, ಅದಕ್ಕೆ ಹೊರತಾಗಿ ಏನೂ ಇಲ್ಲ, ಸುಮ್ಮನೆ ಏನೂ ಅನ್ಕೋಬೇಡ ಅಂತ ಹೇಳ್ತಾಳೆ. ನಂತರ ಇದೆಲ್ಲ ಎಷ್ಟು ದಿನ ರೀತಿ, ಒಂದು 2 ದಿನ ಅಷ್ಟೇ, ಆಮೇಲೆ ನಾಯಿ ಬಾಲ ಯಾವತ್ತಿದ್ರು ಡೊಂಕೆನ, ಆಮೇಲೆ ಅವಳು ಪಾಪ ಮಜ್ಜಿ ಮನೇಲಿ ಇರ್ತಾಳೆ, ನಮ್ಮ ಮನೆಗೆ ಎಲ್ಲಿ ಬರ್ತಾಳೆ, ನಿನ್ನನ್ನೆಲ್ಲಿ ನೋಡ್ಕೊಳ್ಳೋಕ್ಕಾಗತ್ತೆ, ಇದೆಲ್ಲ 2 ದಿನದ ನಾಟಕ ಅಷ್ಟೇ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಆರಾಧನಾ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ ಮಹೇಶ್ ಸರ್ ಹಾಗೆ ಸಿರಿ, ದಯವಿಟ್ಟು ಅಮ್ಮನ್ನ ಕಾಳಜಿ ಮಾಡಿ, ಅಮ್ಮನ ಕೈಲಿ ಯಾವುದೇ ಕೆಲಸ ಮಾಡಿಸ್ಬೇಡಿ, ಇಷ್ಟು ವರ್ಷ ಅವಳು ನಮಗೋಸ್ಕರ ಮಾಡಿದ್ದೆ ಸಾಕು, ಆದರೆ ಇನ್ನು ಮುಂದೆ ಅವಳನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಂತಂದ್ರೆ, ಸುಮ್ಮನೆ ನೀನು ನನ್ನ ಮಗಳಿಗೆಲ್ಲ ಅದು ಇದು ಅಂತ ಹೇಳೋಕೆ ಬರಬೇಡ, ನನ್ನ ಮಗಳು ನಾವು ಯಾವುದೇ ಕಾರಣಕ್ಕೂ ಏನೂ ಮಾಡೋದಿಲ್ಲ ಅಂದರೆ ಏನು ಹೇಳ್ತಿದ್ರ ನೀವು, ಅಮ್ಮನ ನೋಡ್ಕೊಳ್ಳೋದಿಲ್ಲ, ಅಮ್ಮನೇ ಕೆಲಸ ಮಾಡ್ತಾರೆ ಅಂತ ಹೇಳ್ತಿದ್ರ ಅಂದಾಗ, ಹೌದು ಅದನ್ನೇ ಹೇಳ್ತಿರೋದು ನಾವು, ನಾವ್ಯಾಕೆ ನೋಡ್ಕೋಬೇಕು, ನಾವೆಲ್ಲ ನೋಡ್ಕಿಟ್ಕೊಳ್ಳೋ ಸೀನೆಲ್ಲ ಇಲ್ಲ, ಬೇಕಿದ್ರೆ ನೀನೇ ನೀವು ನಿಮ್ಮ ಅಮ್ಮನ್ನ ನೋಡ್ಕೊ, ನಾವಂತೂ ನೋಡ್ಕೊಳ್ಳಲ್ಲ ಅಂದಾಗ ಈ ಕಡೆ ಸರಿ ಆಯಿತು, ನಾನೇ ನನ್ನ ಅಮ್ಮನ್ನ ನೋಡ್ಕೋತೀನಿ ಅಮ್ಮ, ಬೆಳಿಗ್ಗೆ ಬರ್ತೀನಿ, ನೀನೇನು ಯೋಚನೆ ಮಾಡಬೇಡ, ನಾನಿದ್ದೀನಿ ನಿನಗೆ ಅಂತ ಹೇಳಿ ಹೊರಡ್ತಾರೆ. ಆದರೆ ಇಲ್ಲಿ ಹೌದೌದು ಎಷ್ಟು ದಿನ ನೋಡ್ಕೋತೀಯ, ಇವಳು ಎಷ್ಟು ದಿನ ಇಲ್ಲಿರ್ತಾಳೆ, ಹೋಗ್ಬಿಟ್ಟು ಅಲ್ಲಿರ್ತಾಳೆ, ಇಲ್ಲಿಗೆ ಬಂದು ಎಲ್ಲ ನೋಡ್ಕೊಳ್ಳೋದು ಅದೆಲ್ಲ ಸಾಧ್ಯನಾ ಅಂತ ಸಿರಿ ಹೇಳಿದ ತಕ್ಷಣ ಇಲ್ಲ, ನಾನು ಇಲ್ಲಿಗೆ ಬರ್ತೀನಿ ಅಂತ ಹೇಳ್ತಾಳೆ. ಫೈನಲಿ ಸ್ವಾಭಿಮಾನವನ್ನು ಬಿಟ್ಟು ಅಮ್ಮನಿಗೋಸ್ಕರ ಮಹೇಶ್ ಸರ್ ಮನೆಗೆ ಬರೋಕೆ ಒಪ್ಕೊಂಡಿದ್ದಾಳೆ ಆರಾಧನಾ. ನಂತರ ಬರ್ತೀನಿ ಇರು ಅಮ್ಮ ಅಂತ ಹೇಳಿ ಬಟ್ಟೆನ ತೊಗೊಂಡು ಬರೋದಕ್ಕೋಸ್ಕರ ಹೋಗ್ತಾ ಇದ್ರೆ ಅಲ್ಲಿಗೆ ಮಹೇಶ್ ಅವ್ರು ಬಂದು, ಏನಮ್ಮ ಆರಾಧನಾ ಸ್ವಲ್ಪ ನಿಂತ್ಕೊ, ಏನು ನಿಮ್ಮ ಅಮ್ಮನ ನೋಡ್ಕೋಬೇಕು ಅಂತ ಇಲ್ಲೇ ಇದ್ದೀನಿ ಅಂತ ಇಲ್ಲೇ ಇರ್ತೀನಿ ಅಂತ ಹೇಳ್ತಿದ್ಯಾ ಅಂದಾಗ, ಹೌದು ನಮ್ಮ ಅಮ್ಮನಿಗೋಸ್ಕರ ನಾನು ಇಲ್ಲೇ ಇರ್ತೀನಿ, ನಮ್ಮ ಅಮ್ಮನ ಹೊತ್ತಾಗಿ ನನಗೇನೂ ಕೂಡ ಮುಖ್ಯ ಅಲ್ಲ ಅಂತಾಳೆ. ಹೌದಾ, ಎಷ್ಟು ದಿನ ಇದು ನಿಮ್ಮಮ್ಮ ಹುಷಾರಾಗೋ ತನಕನ, ನಿಮ್ಮಮ್ಮ ಹುಷಾರಾಗೋ ತನಕ ಈ ರೀತಿ ನೋಡ್ಕೊಂಡು ಆಮೇಲೆ ಹೋಗ್ಬಿಡ್ತೀಯ ಅಂತ ಕೇಳಿದಕ್ಕೆ, ಇಲ್ಲ ಇಲ್ಲೇ ಪರ್ಮನೆಂಟ್ ಆಗಿರ್ತೀನಿ, ನನ್ನ ಅಮ್ಮ ನನಗೆ ಬೇಕು, ನನ್ನ ಅಮ್ಮನಿಗೋಸ್ಕರ ನನ್ನ ಎಲ್ಲವನ್ನ ಸ್ವಾಭಿಮಾನನ ಕೂಡ ಬಿಡ್ತೀನಿ ಅಂತ ಹೇಳ್ತಾಳೆ. ಇದರಿಂದ ಮಹೇಶಾಗೆ ಸಿರಿಗೆ ಖುಷಿ ಆಗುತ್ತೆ, ಫೈನಲಿ ಆರಾಧನಾ ನಮ್ಮ ಮನೆಗೆ ಬಂದ್ಲು ಅಂತ. ನಂತರ ಈ ಕಡೆ ಅಮ್ಮು ತುಂಬಾ ಪ್ಯಾನಿಕ್ ಆಗಿದ್ದಾಳೆ, ತುಂಬ ಸ್ಕೇರ್ಡ್ ಆಗಿದ್ದಾಳೆ, ಕೋಪ ಮಾಡ್ಕೊಳ್ತಾ ಇದ್ದಾಳೆ. ಈ ಕಡೆ ಇನ್ನು ಮುಗೀತು ನಮ್ಮ ಕತೆ, ನಾವು ಏನೇ ಅಂದರೂ ಅಂದ್ಕೊಳ್ಳೋಕೆ ಆಗೋದೇ ಇಲ್ಲ, ಆರಾಧನಾ ನಮ್ಮ ಕತೆ ಮುಗಿಸ್ಬಿಟ್ಲು, ಯಾವುದೇ ಕಾರಣಕ್ಕೂ ನಮ್ಮ ಹತ್ರ ಬಂದು ದುಡ್ಡು ಇಸ್ಕೊಳ್ಳಲ್ಲ ಅಂತ ಅಂದರೆ ಖಂಡಿತ ಅವಳು ಬೇರೆಯವ್ರ ಹತ್ರ ಇಸ್ಕೋತಾಳೆ. ಆನಂತರ ಸುಶಾಂತ್ ಅವಳು ಸೇರಿಕೊಂಡು ಮದುವೆನ ಅಚ್ಚುಕಟ್ಟಾಗಿ ಮುಗಿಸ್ತಾರೆ, ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ಆಮೇಲೆ ಅಪ್ಪ ಅವನ್ನ ಬುದ್ಧಿವಂತ ಅಂದ್ಕೊಂಡು ಜವಾಬ್ದಾರಿ ಉತ್ತರಾಧಿಕಾರತ್ವನ ಕೊಡ್ತಾನೆ. ನಾನು ಉತ್ತರಾಧಿಕಾರಿ ಆಗ್ತೀನಿ ಅಂತ ಅಂದ್ಕೊಂಡಿದ್ದ ಕನಸೆಲ್ಲ ಸುಳ್ಳಾಗ್ಬಿಡತ್ತೆ, ಎಲ್ಲ ಕೂಡ ಸರ್ವನಾಶ ಆಗ್ಬಿಡತ್ತೆ ಅಂತ ಅನ್ಕೋತಿದ್ರೆ ಈ ಕಡೆ ಸಾರಾ ನಗೋಕೆ ಶುರು ಮಾಡ್ತಾಳೆ. ಏನು ಸಾರಾ ನಗ್ತಾ ಇದೆಯಾ, ಯಾಕೆ ರೀತಿ ನಗ್ತಾ ಇದ್ದೀರಾ ಇಬ್ಬರು ಕೂಡ? ನಮ್ಮ ಕಷ್ಟ ನಮಗಾದರೆ ನಿಮಗೇನು ಯೋಚನೆ ಇಲ್ವಾ, ನಾವು ಮುಳುಗೋಗ್ತಿದ್ದೀವಿ. ಹೋ ನಿಮಗೇನು ಜಸ್ಟ್ ಸೇಡ್ ಅಷ್ಟೇ ಅಲ್ವಾ ಅವಳ ಮೇಲಿರೋದು, ಆದರೆ ನನಗೆ ತಾನೇ ಆಗಬೇಕಾಗಿರೋದು, ಅವಳಿಗೇನಾದ್ರು ಸಿಕ್ಕಿ ಕಂಪ್ಲೀಟ್ ಮಾಡಿಬಿಟ್ರೆ ಕಳ್ಕೊಳ್ಳೋದು ನನ್ನ ಸ್ಥಾನ ತಾನೇ ಅಂತಿದ್ರೆ ಯಾಕಮ್ಮ ಇಷ್ಟು ಆ್ಯಂಗ್ಸೈಟಿ ನಿನಗೆ, ಅಂಥದ್ದು ಏನಾಯಿತು ಅಂತ. ಅವತ್ತು ಕೂಡ ಮೂರ್ತಿ ವಿಷಯದಲ್ಲಿ ಅದೇ ರೀತಿ ಎದುರ್ಕೊಂಡ, ಈಗ ಇದು ಯಾವುದೋ ಹುಡುಗಿ ವಿಷಯದಲ್ಲಿ ಎದುರ್ಕೋತಿದ್ಯಾ ಅಂದಾಗ ನೀವು ಅಂದ್ಕೊಂಡಾಗೆ ಅವಳು ನಾರ್ಮಲ್ ಹುಡುಗಿ ಅಲ್ಲ ಅಂತ, ಅವಳು ತುಂಬಾ ಬುದ್ಧಿವಂತೆ, ತುಂಬಾ ಸ್ಟ್ರಾಂಗ್, ಅವಳನ್ನ ಎದುರಿಸೋದು ತುಂಬ ಕಷ್ಟ ಅಂತಂದರೆ ಹೌದಾ ಅಷ್ಟೊಂದ ಅಂತಂದರೆ ಹೌದು, ನೀವು ನೋಡಿ ನಿಮಗೂ ಕೂಡ ಗೊತ್ತಾಗುತ್ತೆ ನಾವು ಅಂದ್ಕೊಂಡಾಗ ಆ ಹುಡುಗಿ ಅಲ್ಲ ಅಂತ ಹೇಳ್ತಾರೆ. ಜೊತೆಗೆ ನೀನು ಯಾಕೆ ಪ್ಯಾನಿಕ್ ಆಗ್ತಿದ್ಯಾ, ಬೇಜಾರು ಮಾಡ್ಕೋತಿದ್ಯಾ, ಆ ರೀತಿ ಏನೂ ಆಗಿಲ್ಲ, ಸುಮ್ಮನೆ ನೋಡೋಣ ಏನಂತೀರಾ ಅಂತ ಸುಳ್ಳು ಹೇಳ್ದೆ. ಆ ಆರಾಧನಾ ಅಂಜು ಹತ್ರ ಬಂದು ಸಾಲ ಇಸ್ಕೊಳ್ಳೋಕೆ ಒಪ್ಕೊಂಡಿದ್ದಾರೆ ಅಂತ ಹೇಳ್ತಾರೆ. ಮಾತನ್ನು ಕೇಳಿ ನಿಜ ಹೇಳ್ತಿದ್ಯಾ ಸಾರಾ ಅಂತ, ಹೌದು ನಿಜಾನೇ ಹೇಳ್ತಿದ್ದೀನಿ, ಆದರೆ ಸುಶಾಂತ್ ಅಂದಾಗ ನಾನು ಅರೇಂಜ್ಮೆಂಟ್ ಅದನ್ನು ಕೂಡ ಮಾಡ್ತೀನಿ, ಯಾವುದೇ ಕಾರಣಕ್ಕೂ ಆರಾಧನಾ ಮಾತ್ರ ಇಲ್ಲಿ ಬಂದು ದುಡ್ಡು ಕೇಳ್ತಾಳೆ ಹೊರತು ಸುಶಾಂತ್ ಯಾವುದೇ ಕಾರಣಕ್ಕೂ ಬರೋದಿಲ್ಲ ಇಲ್ಲಿಗೆ, ಆ ರೀತಿ ಅರೇಂಜ್ಮೆಂಟ್ ನಾನು ಮಾಡಿದ್ದೀನಿ ಅಂತ ಹೇಳ್ತಾಳೆ. ನಮ್ಮ ಸಾರ ಅರೇಂಜ್ಮೆಂಟ್ ಮಾಡಿ ಕಣ್ಣು ಇಟ್ಲು ಅಂದಮೇಲೆ ಯಾವುದೇ ಕಾರಣಕ್ಕೂ ಅವಳಿಗೆ ಸೋಲು ಮಾತೇ ಇಲ್ಲ, ಇನ್ನು ಅವ್ರ ಕತೆ ಮುಗೀತು ಬಿಡು, ಏನೂ ಯೋಚನೆ ಮಾಡಬೇಡ, ಅವರು ನಮ್ಮ ಒಂದು ದಾಳದಲ್ಲಿ ಲಾಕ್ ಆಗಿತ್ತಾಯಿತು, ಇನ್ನು ಅವರು ತಪ್ಪಿಸ್ಕೊಂಡು ಹೋಗೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಅಂಜು ಹೇಳ್ತಿದ್ದಾರೆ, ಖುಷಿ ಪಡ್ತಿದ್ದಾರೆ. ಫೈನಲಿ ಇಲ್ಲಿ ಆರಾಧನಾ ಮನೆಗೆ ಬರ್ತಿದ್ದಾಳೆ. ಅಷ್ಟೊತ್ತಿಗಾಗಲೇ ಈ ಕಡೆ ಸುಶಾಂತ ಪಾಪಮ್ಮಜ್ಜಿ ಹತ್ರ, ಈ ಕಡೆ ಆರಾಧನಾ ಅವ್ರು ಏನೋ ಮುಚ್ಚಿಡ್ತಿದ್ದಾರೆ ಅಂತ ಅನ್ನಿಸ್ತಿಲ್ವ? ರೇವತಿಯ ಆಂಟಿ ಅವರ ಆರೋಗ್ಯ ನಂಗೆ ಯಾಕೋ ಸರಿ ಇಲ್ಲ ಅನ್ನಿಸ್ತದ. ಆರಾಧನಾ ಅವರು ಅವರ ಆರೋಗ್ಯ ವಿಷಯದಲ್ಲಿ ಮುಚ್ಚಿಡ್ತಿದ್ದಾರೆ. ಎಲ್ಲ ಅಂದಿದ್ರೆ ಅವ್ರು ಈ ರೀತಿ ನಡ್ಕೋತಾನೆ ಇರಲಿಲ್ಲ ಅಂತಂದ್ರೆ ನನಗೂ ಹಾಗೆ ಅನ್ನಿಸ್ತು. ಆದರೆ ಅವಳಿಗೆ ಅಮ್ಮ ಅಂದರೆ ತುಂಬಾ ಪ್ರೀತಿನಪ್ಪ, ಅದಕ್ಕೋಸ್ಕರ ಆ ರೀತಿ ನಡ್ಕೋತಿರ್ಬೋದು ಅಂದಾಗ ಅದಕ್ಕೋಸ್ಕರ ಅಷ್ಟೊಂದು ನಡ್ಕೋಬೇಕಾ ಅಂತ ಅಂದಿದ್ದೆ. ಈ ಕಡೆ ಮೊದಲು ಕಿಟ್ಟಲ್ಲಿ ನೋಡೋಣ, ಅಲ್ಲಿ ಹೋಗಿ ಅವರು ಒಂದು ಫೈಲ್ ಇಟ್ಟಿದ್ರು, ಆ ಫೈಲ್ನ ಓಪನ್ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ ಅಂತ ಹೇಳಿ ಫೈಲ್ ತೆಗಿಯೋಕೆ ಹೋಗ್ತಾನೆ. ಆದರೆ ಅಷ್ಟರಲ್ಲಿ ಆರಾಧನಾ ಬರ್ತಾಳೆ, ತಡಿತಾಳೆ. ಹೇಳಿದೆ ಅಲ್ವಾ ಅಮ್ಮಂಗೆ ಏನೂ ಆಗಿಲ್ಲ ಅಂತ, ಯಾಕೆ ಇದನ್ನು ಎತ್ಕೋತಿದ್ರ ಅಂದದಕ್ಕೆ ಆಂಟಿದು ಆರೋಗ್ಯ ಸ್ಥಿತಿ ಹೇಗಿದೆ ಅಂತ ಚೆಕ್ ಮಾಡೋಣ ಅಂತ ಡಾಕ್ಯುಮೆಂಟ್ಸ್ ಇಟ್ಕೋತಿದ್ದೆ ಅಂತ ಸುಶಾಂತ್ ಹೇಳ್ತಾನೆ. ಹೇಳ್ದೆ ಅಲ್ವಾ ಅಮ್ಮ ಆರಾಮಾಗಿದ್ದಾರೆ ಅಂತ, ಆದರೂ ಕೂಡ ನಿಮ್ಗೆ ನಂಬಿಕೆ ಇಲ್ಲದೆ ಈ ರೀತಿ ಎತ್ಕೋತಿದ್ರಲ್ಲ, ಇದು ಯಾವುದೇ ಕಾರಣಕ್ಕೂ ಸರಿ ಇಲ್ಲ ಅಂತಿದ್ರೆ, ಇಲ್ಲ ನಾನು ನೋಡಲೇಬೇಕು ಆಂಟಿ ಆರೋಗ್ಯಕ್ಕೆ ಏನಾಗಿದೆ ಅಂತ ಸುಶಾಂತ್ ಹಠ ಮಾಡ್ತಿದ್ದಾನೆ. ಹೇಳ್ದೆ ಅಲ್ವಾ ಯಾವುದೇ ಕಾರಣಕ್ಕೂ ಕೊಡೋದಿಲ್ಲ ಅಂತ, ಅಮ್ಮ ತುಂಬ ಆರಾಮಾಗಿದ್ದಾರೆ, ಅಮ್ಮಂಗೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ, ಸ್ವಲ್ಪ ವೀಕ್ ಆಗಿದ್ದಾರೆ ಅಂತ ಹೇಳ್ತಾಳೆ. ನಂತರ ಈ ಕಡೆ ಬ್ಯಾಗ್ನ ಪ್ಯಾಕ್ ಮಾಡ್ತಿದ್ದಾಳೆ. ಅಲ್ಲಿಗೆ ಸುಶಾಂತ್ ಹೋಗಿ, ಅಯ್ಯೋ ಆರಾಧನಾ ಅವರೇ ಯಾಕೆ ಬ್ಯಾಗ್ ಪ್ಯಾಕ್ ಮಾಡ್ತಿದ್ರ, ದಯವಿಟ್ಟು ಎಲ್ಲೂ ಹೋಗಬೇಡಿ, ಇಲ್ಲೇ ಇರಿ, ಇನ್ನು ಯಾವತ್ತೂ ಕೂಡ ನಾನು ಏನನ್ನು ಕೂಡ ನೋಡೋಕೆ ಹೋಗೋದಿಲ್ಲ, ದಯವಿಟ್ಟು ಕ್ಷಮಿಸ್ಬಿಡಿ, ನಿಮ್ಮ ಪರ್ಮಿಷನ್ ಇಲ್ಲದೆ ನಾನು ಏನೂ ಮಾಡೋದಿಲ್ಲ ಅಂತ ಕೇಳ್ಕೊತಾ ಇದ್ರೆ ಈ ಕಡೆ ಬ್ಯಾಗ್ ಪ್ಯಾಕ್ ಮಾಡಿಕೊಂಡು ಹೊರಟೇ ಬಿಡ್ತಾಳೆ. ನಂತರ ಎಲ್ಲಮ್ಮ ಹೋಗ್ತಿದೆಯಾ ಏನು ಅಂದದಕ್ಕೆ ನಾನು ಅಮ್ಮನ ಮನೆಗೆ ಹೋಗ್ತಿದ್ದೀನಿ, ಮಹೇಶ್ ಸರ್ ಮನೆಗೆ ಅಂತದಾರೆ. ಏನು ಮಾತಾಡ್ತಿದ್ರ ನೀವು ಆರಾಧನಾ ಅವರೇ, ಆ ಮಹೇಶ್ ಸರ್ ಮನೆಗೆ ಅವ್ರು ಮಾಡಿದೆಲ್ಲ ಮರ್ತು ಬಿಟ್ರಾ ನೀವು, ನಿಮ್ಮ ಸ್ವಾಭಿಮಾನ ಎಲ್ಲೋಯ್ತು ಅಂತ ಸುಶಾಂತ್ ಪ್ರಶ್ನೆ ಮಾಡ್ತಿದ್ರೆ, ಅಮ್ಮನ ಮುಂದೆ ಯಾವುದೇ ಸ್ವಾಭಿಮಾನ ಏನೂ ಇಲ್ಲ ಸುಶಾಂತ್ ಅವರ, ಅಮ್ಮನೇ ಹೆಚ್ಚು, ಅಮ್ಮನೇ ಜೀವ, ಅಮ್ಮನೇ ಜೀವನ ನನಗೆ. ಅಲ್ಲಿ ಅಮ್ಮನ್ನ ನೋಡ್ಕೊಳ್ಳೋಕೆ ಯಾರೂ ಕೂಡ ಇಲ್ಲ, ಆ ಮಹೇಶ್ ಹಾಗೆ ಸರಿ ಇಬ್ಬರು ಕೂಡ ನೋಡ್ಕೊಳ್ಳೋದಿಲ್ಲ ಅಂತ ಹೇಳ್ಬಿಟ್ರು. ಆದರೆ ಅಮ್ಮ ತುಂಬಾ ವೀಕ್ ಆಗಿದ್ದಾಳೆ, ಅವಳು ಗೆಲುವಾಗಬೇಕು ಅಂದರೆ ನಾನು ಅವಳನ್ನ ತುಂಬ ಚೆನ್ನಾಗಿ ನೋಡ್ಕೋಬೇಕು ಅಂತಾರೆ. ನೀನು ಈ ರೀತಿ ಹೋಗಲಿ ಅಂತಾನೆ ಆ ಮಹೇಶ್ ಈ ರೀತಿ ನಾಟಕ ಮಾಡಿದ್ದಾನೆ, ಇದೆಲ್ಲ ಅವಂದೇ ಮಾಸ್ಟರ್ ಪ್ಲ್ಯಾನ್ ಅಂದಿದ್ದಕ್ಕೆ ಇಲ್ಲ ಅಜ್ಜಿ, ಇಲ್ಲ ಸುಶಾಂತ್ ಅವರೇ, ಯಾವುದೇ ಕಾರಣಕ್ಕೂ ಇದರಲ್ಲಿ ಮಹೇಶ್ ಸರ್ ಪಾತ್ರ ಇಲ್ಲ, ಅವ್ರು ಇನ್ವಾಲ್ವ್ ಕೂಡ ಆಗಿಲ್ಲ, ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಇದು ನಾವೇ ಎದುರಿಸ್ಬೇಕಾಗಿರೋದು, ಇದಕ್ಕೆ ಯಾವುದೇ ರೀತಿ ಕಾರಣದಲ್ಲೂ ಕೂಡ ಮಹೇಶ್ ಸರ್ ಆಗಿಲ್ಲ ಅಂತ ಹೇಳ್ತಾಳೆ. ನಂತರ ಫೈನಲಿ ಇಲ್ಲಿ ಮನೆಗೆ ಬರ್ತಾಳೆ, ಮನೆಯಿಂದನೇ ಹೋಗ್ತಿದ್ದಾಳೆ ಜಾಬ್ಗೆ. ಇಲ್ಲಿ ಸುಶಾಂತ್ಗೆ ಕೂಡ thanks ಹೇಳ್ತಿದ್ದಾಳೆ, ನಿಮ್ಮನ್ನು ನಾನು ಯಾವತ್ತೂ ಕೂಡ ಮರೆಯೋದಿಲ್ಲ, ಯಾವತ್ತೂ ನೀವು ನನ್ನ ಜೊತೆ ಇದ್ರಿ, ಮುಂದೆ ಕೂಡ ಜೊತೇಲಿ ಇರ್ತೀರಾ ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳ್ತಿದ್ರೆ ಈ ಕಡೆ ಪಾಪಮ್ಮ ಅಜ್ಜಿ ಹತ್ರ ಬಂದು, ಅಜ್ಜಿ ನಿಮ್ಮಿಂದಾಗಿ ನಂಗೆ ತುಂಬ ಉಪಯೋಗ ಆಗಿದೆ, ನೀವು ನನ್ನನ್ನು ತುಂಬ ಅಂದರೆ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ರೆ, ಒಂದು ಕೊರತೆ ಕೂಡ ಮಾಡಿಲ್ಲ, ನಿಮ್ಮ ಋಣನ ನನಗೆ ತೀರ್ಸೋಕ್ಕಾಗೋದಿಲ್ಲ, thanks ಹೇಳೋದು ತುಂಬ ಚಿಕ್ಕದಾಗತ್ತೆ ಅಂತ ಹೇಳ್ತಿದ್ರ. ಅಯ್ಯೋ ಅಮ್ಮ, ನೀನು ಈ ಮನೇಲಿರೋ ತನಕ ನಗು ಎಲ್ಲ ಹೇಗಿತ್ತು ಗೊತ್ತಾ, ಮನೆ ಕಳೆವಾಗಿತ್ತು, ಕಳಕಳಿ ಅಂತಿತ್ತು, ಆದರೆ ನೀನು ಹೀಗೆ ಹೋಗ್ತಿರೋದ್ರಿಂದ ಮನೆಯೆಲ್ಲ ಸಪ್ಪೆ ಆಗ್ತದೆ ಅಂತ ಹೇಳಿದಕ್ಕೆ, ಅಯ್ಯೋ ಅಜ್ಜಿ, ಅಯ್ಯೋ ಸುಶಾಂತ್ ಅವರೇ, ನಾನು ಎಲ್ಲಿ ಹೋಗ್ತಿದ್ದೇನೆ, ಇಲ್ಲೇ ಹೋಗ್ತಿದ್ದೇನಲ್ವ, ಯಾವಾಗಲೂ ಕೂಡ ಬೇಕಂದಾಗ ಬರ್ತೀನಿ, ನೋಡ್ತೀನಿ, ಮಾತಾಡಿಸ್ತೀನಿ ಅಂತ ಹೇಳ್ತಾಳೆ. ನಂತರ ಈ ಕಡೆ ಆರಾಧನಾ ಹೋಗ್ತಿರೋದನ್ನು ಸುಶಾಂತ್ ತಡೆದ್ರು ಕೂಡ, ದಯವಿಟ್ಟು ಸುಶಾಂತ್ ಅವರೇ ಬೇಜಾರು ಮಾಡ್ಕೋಬೇಡಿ, ನನಗೆಲ್ಲೂ ಹೋಗೋದಿಲ್ಲ ಅಲ್ವಾ, ಹೇಳಿದೆ ಅಲ್ವಾ ನಿಮ್ಮ ಜೊತೆನೇ ಇರ್ತೀನಿ, ನಿಮ್ಮ ಜೊತೆನೇ ಮಾತಾಡ್ತೀನಿ ಅಂತ, ಬೇಜಾರು ಮಾಡ್ಕೋಬೇಡಿ ಅಂತ ಧೈರ್ಯವನ್ನು ಹೇಳ್ತಾಳೆ ಸುಶಾಂತ್ಗೆ. ನಂತರ ಈ ಕಡೆ ಆರಾಧನಾ ಮನೆಗೆ ಬಂದಿದ್ದಾಳೆ, ಆಫೀಸ್ಗೆ ಹೋಗ್ತಿದ್ದಾಳೆ. ಫೈನಲಿ ಇಲ್ಲಿ ಸುಶಾಂತ್ಗೆ ಆ ಫೈನಾನ್ಷಿಯರ್ ಮನೆಗೆ ಹೋಗಿ ದುಡ್ಡು ಇಸ್ಕೊಂಡು ಬರ್ತೀನಿ ಮಾತಾಡಿ ಅಂತ ಹೇಳ್ತಾರೆ. ಈ ಕಡೆ ಸುಶಾಂತ್ ಹೋಗ್ತೀನಿ ಅಂದರು ಬೇಡ, ಅವ್ರು ಹೇಳಿದಾರಲ್ವ ನಮಗೆ ದುಡ್ಡು ಬೇಕು, ಹೆಣ್ಮಕ್ಳಿಗೆ ಸಹಾಯ ಮಾಡ್ತೀನಿ ಅಂದಿದ್ದಾರೆ, ನೀವೇನಾದರೂ ನೋಡದೆ ಕೊಡದೇ ಇದ್ದರೆ ನೀವು ಇಲ್ಲೇ ಇರಿ ಅಂತಾರೆ. ದುಡ್ಡು ಅವ್ರಿಗೆ ಸಿಗಬೇಕು ಅನ್ನೋ ಒಂದೇ ಕಾರಣಕ್ಕೆ, ತನ್ನಿಂದ ಆಗ್ತಿಲ್ಲ ಅನ್ನೋ ಒಂದೇ ಕಾರಣಕ್ಕೆ ಸುಶಾಂತ್ ಹೋಗದೆ ಸುಮ್ಮನಿರ್ತಾನೆ. ಈ ಕಡೆ ಫೈನಲಿ ಅಂಶು ಮನೆಗೆ ಹೋಗಿದ್ದಾಳೆ ಆರಾಧನಾ. ಅಂಶು ಹತ್ರ ಹೋಗಿ ರಾಹುಲ್ ಕಳಿಸಿದ್ದು ಅಂತ ಹೇಳಿ ತನ್ನ ಪರಿಸ್ಥಿತಿನ ಹೇಳ್ಕೋತಾಳೆ. ಫೈನಲಿ ಅಂಶು ಅವರ ಆರಾಧನಾಗೆ ದುಡ್ಡು ಕೊಡ್ತಾರೆ. ಜೊತೆಗೆ ಆರಾಧನಾ ಹೇಗೆ ಏನು ಅಂತ ಕೂಡ ತಿಳ್ಕೊತಾರೆ ಅಂಶು.